ಯಾವುದು ಇಲ್ಲಿಗಲ್ ಆಗಿ ಮಾಡಲ್ಲ. ಆಸ್ತಿ ಅದು, APMCಯ ಆಸ್ತಿ ಅದು. ಇಲ್ಲಿಗಲ್ ಮೈನಿಂಗ್ ಮಾಡುವಂಥದ್ದಲ್ಲ. ಪ್ರಚಾರ ನೂರು ಮಾಡ್ತಾರೆ, ನೀವೇನಿದೆ ಸತ್ಯ ತಿಳ್ಕೊ.
ಮೇಡಮ್.
ಯಾಕಂದ್ರೆ ಒಂದು ಎಕರೆ ಜಾಗ ಹುಡುಕಕ್ಕೆ ಯೋಗ್ಯತೆ ಇಲ್ಲದೆ ಇರೋರು 25 ಎಕರೆ ಜಾಗನ ಬಾರ್ಡ್ರಲ್ಲಿ ಹುಡುಕಿದೀವಿ ನಾವು.
ಟೋಕನ್ ನಂಬರ್ 141 ವೆಂಕಟರಾಮಯ್ಯ.
ನಮ್ಮ ಇಡೀ ಜಿಲ್ಲೆಯವ್ರಿಗೋಸ್ಕರ ಹುಡುಕಿದೀವಿ, ರೈತರಿಗೋಸ್ಕರ ಹುಡುಕಿದೀವಿ. ಇಲ್ಲಿಗಲ್ ಮೈನಿಂಗ್ ಮಾಡೋದಕ್ಕೆ ಹುಡುಕಿಲ್ಲ ರೀ. ಒಂದೇ ಒಂದು ನನ್ನ ಕ್ಷೇತ್ರದಲ್ಲಿ ಇವತ್ತವರೆಗೂ ಇಲ್ಲಿಗಲ್ ಮೈನಿಂಗ್ ಮಾಡಿಸಿಲ್ಲ, ರೆಕಮೆಂಡೇಶನ್ ಮಾಡಿಲ್ಲ. ನಾನು ಧೈರ್ಯವಾಗಿ ಹೇಳ್ತೀನಿ, ಎದೆ ತಟ್ಕೊಂಡು ಹೇಳಿ ಏನೇನು ಆಟ ಆಡ್ತಾರೆ. ನಾನು ಪ್ರಾಜೆಕ್ಟ್ ಮಾಡಿಸೋಳೆ 100 ಕೋಟಿದು, ಎಷ್ಟು ಬರಲಿ ಷಡ್ಯಂತ್ರ, ನಾನು I am ready to face it.
token number 145 Puttaswamy.
Illegal mining ಮಾಡೋದಕ್ಕೆ APMCಗೋಸ್ಕರ ಜಾಗ ರಿಲೀಸ್ ಮಾಡಿಲ್ಲ ರೀ. ಅದು
Token number
ಅಲ್ಲ ಮೇಡಮ್.
23 ಎಕರೆ ಜಾಗನೂ ಕೂಡ ಕಲ್ಲಿದೆಯೋ, ಬಂಡೆ ಇದೆಯೋ, ಗ್ರಾನೈಟ್ ಇದೆಯೋ, ಬಂಗಾರನೇ ಇದೆಯೋ, ನಮ್ಮ KGF ಬಂಗಾರ ಇರೋವಂಥ ಜಾಗ, ಬಂಗಾರ ಇದ್ರೂ ಕೂಡ ಅದು APMC asset.
146 Sadashivarao.
ಅದು ಪ್ರೊಸೀಜರ್ಸೇ ಫಾಲೋ ಮಾಡ್ತೀವಿ. ಒಂದೇ ಒಂದು ಪ್ರೊಸೀಜರ್ ವಯಲೇಟ್ ಮಾಡಿ ನಾವು ಮಾಡೋದು ನಮಗೆ ದೂರದೃಷ್ಟಿ ಇದೆ, ರೈತರ ಬಗ್ಗೆ ಕಾಳಜಿ ಇದೆ. ಯಾವುದು ಇಲ್ಲಿಗಲ್ ಆಗಿ ಮಾಡಲ್ಲ. ಆಸ್ತಿ ಅದು, APMCಯ ಆಸ್ತಿ ಅದು. ಇಲ್ಲಿಗಲ್ ಮೈನಿಂಗ್ ಮಾಡುವಂಥದ್ದಲ್ಲ. ಪ್ರಚಾರ ನೂರು ಮಾಡ್ತಾರೆ, ನೀವೇನಿದೆ ಸತ್ಯ ತಿಳ್ಕೊತಾರೆ.
ಮೇಡಮ್,
ಇದು ಸೆಂಟ್ರಲ್ ಗೌರ್ಮೆಂಟ್ಗೆ ಬರುತ್ತೆ.
ನಿಂದು ಆಯ್ತಲ್ಲಮ್ಮ ನೀವು ಹೇಳ್ರಿ.
ಮೈನ್ಸ್ ಯಾವಾಗಲೂ ಸೆಂಟ್ರಲ್ ಗೌರ್ಮೆಂಟ್ಗೆ ಬರುತ್ತೆ, ಸ್ಟೇಟ್ ಗೌರ್ಮೆಂಟ್ಗೆ ಬರಲ್ಲ. ಏನೇ ಇದ್ರೂ ಕೂಡ ಸ್ಟೇಟು ಸೆಂಟ್ರಲ್ ಗೌರ್ಮೆಂಟ್ ಇಬ್ಬರು ಕರೆಸ್ಪಾಂಡೆನ್ಸ್ ಮಾಡ್ಕೋಬೇಕು.
ಅಲ್ಲಿ ಯಾರನ್ನೂ ಬಿಡ್ಬೇಡ್ರಿ, ಇಲ್ಲಿರೋ ಯಾರನ್ನೂ ಬಿಡ್ಬೇಡಿ.
ಕಾರ್ಮಿಕರ ಇಂಟ್ರೆಸ್ಟ್ ಇಂದ, ಪೊಲಿಟಿಕಲ್ ಇಂಟ್ರೆಸ್ಟ್ ಇಂದ ಅಲ್ಲ, ಕಾರ್ಮಿಕರ ಇಂಟ್ರೆಸ್ಟ್ ಇಂದ ಅವ್ರ ಶ್ರಮ, ಪರಿಶ್ರಮ, ಕಷ್ಟ, ನೋವು ಅರ್ಥ ಮಾಡ್ಕೊಂಡು ಆಲ್ಮೋಸ್ಟ್ 25 ವರ್ಷಗಳ ಕಾಲ ಕೋರ್ಟಲ್ಲಿ ಫೈಟ್ ಮಾಡಿದ್ದಾರೆ.
ನೀವು ಯಾರ ಹೆಸರು ಕೇಳ್ತೀರಿ ಅವ್ರನ್ನ ದಯವಿಟ್ಟು ಕಳಿಸಿ. ಎಲ್ಲಿ ಸೀರಿಯಲ್ ನಂಬರು? ಸೀರಿಯಲ್ ನಂಬರ್
ಸರ್ಕಾರ ತಗೊಂಡಿರೋ ಸ್ಟ್ಯಾಂಡ್ ಅಲ್ಲ, ಕೋರ್ಟಲ್ಲಿ STPB ಎಂಪ್ಲಾಯೀಸು ಅವರು ಫೈಟ್ ಮಾಡಿದ್ದಾರೆ.
ಕೆಳಗಡೆ ಇದೆ,
ಅವರಿಗೆ ಫೈಟ್ ಮಾಡಿದಾಗ ಒಂದು ರೆಕಮೆಂಡೇಶನ್ ಮಾಡುತ್ತೆ ಕೋರ್ಟು ಡಿವಿಷನಲ್ ಬೆಂಚು ಒಂದು ರೆಕಮೆಂಡೇಶನ್ ಮಾಡುತ್ತೆ ಸೆಂಟ್ರಲ್ ಗೌರ್ಮೆಂಟ್ಗೆ.
ಇದೇನಾ?
ಕೆಲವೊಂದು ವಿಚಾರದಲ್ಲಿ ರೆಕಮೆಂಡೇಶನ್ ಮಾಡುತ್ತೆ. ಆ ರೆಕಮೆಂಡೇಶನ್ ಗೈಡ್ಲೈನ್ಸ್ ಇರೋದು ಪೊಸಿಷನ್ ಸರ್ಟಿಫಿಕೇಟ್.
131 ಪುಷ್ಪರಾಜ್. ಯಾರು ಅವ್ರು ಬಿಟ್ಟಿದ್ದು ಯಾರು ಇಲ್ಲಿ ನಿಂತಿರ್ಬಾರ್ದು, ಇಲ್ಲಿ ಯಾರು ಇರಬಾರ್ದು.
ಪೊಸಿಷನ್ ಅಲ್ಲಿ ಯಾರಿದ್ದಾರೆ ಅವ್ರಿಗೆ ಸರ್ಟಿಫಿಕೇಟ್ ಕೊಟ್ಟಿದ್ದಾರೆ. ಆದ್ರೆ ಆ ಜಾಗ ಎಷ್ಟು ಕೊಟ್ಟಿದೀವಿ, ಪೊಸಿಷನ್ ಸರ್ಟಿಫಿಕೇಟ್ ಅಲ್ಲಿ ಜಾಗ ಎಷ್ಟಿದೆ, ಅದು ಅವ್ರಿಗೆ ಯೋಗ್ಯವಾಗಿದ್ಯಾ, ಅನುಕೂಲ ಆಗುತ್ತಾ ಇಲ್ವಾ ಅನ್ನುವಂಥದ್ದನ್ನು ಯೋಚನೆ ಮಾಡ್ಬೇಕಾಗಿತ್ತು.
ಬೇಗ
Because ಅವ್ರ ಅಧಿಕಾರದಲ್ಲಿದ್ದಾರೆ ಅನ್ನುವಂಥ ವಿಚಾರವಾಗಿ ಹೇಳಿದ್ವಿ.
ಏ ಅಣ್ಣ
ಈಗ ಎಷ್ಟು ಕೊಟ್ಟಿದ್ದಾರೆ ಮೇಡಮ್? ಎಷ್ಟಕ್ಕೆ ಎಷ್ಟು ಜಾಗ ಕೊಟ್ಟಿದ್ದಾರೆ ಈಗ?
10 by 10 ಇದೆ, 10 by 15 ಇದೆ, ಇನ್ನೂ ಕಡಿಮೆನೂ ಇದೆ, ಇನ್ನೂ ಕಡಿಮೆ ಇದೆ.
ನಿಮ್ಮ ಡಿಮ್ಯಾಂಡ್ ಏನು?
Almost 1200 to 600 families.
Pushparaj
Bungalows ಬರೀ 150 ಮೆಂಬರ್ಸ್ಗೆ ಮಾತ್ರ ಬಂಗ್ಲಾಸ್ ಪೊಸಿಷನ್ ಅಲ್ಲಿ, ಅದು 6000 ಸ್ಕ್ವೇರ್ ಫೀಟ್ ಇದೆ, 150 ಮೆಂಬರ್ಸ್ಗೂ ಸಿಕ್ಕಿಲ್ಲ. ಮಿಕ್ಕಿದ ಎಲ್ಲ ಎಂಪ್ಲಾಯೀಸು ಕೂಡ 10 by 10, 10 by 15, 10 by 20 ಈ ತರ ಡೈಮೆನ್ಷನ್ ಆಗುತ್ತಾ?
15, 10 by 20.
ಇವತ್ತಿನ ದಿನದಲ್ಲಿ ಒಂದು ಫ್ಯಾಮಿಲಿ ಸರ್ವೈವ್ ಆಗಕ್ಕಾಗತ್ತಾ?
ಅರ್ಥ ಆಯ್ತಾ? ಮತ್ತೆ ಕರ್ಕೊಂಡು ಹೊರಗಡೆ ಬಿಡೋದು ಇಬ್ರು.
ಇದು ಒಂದು ದೊಡ್ಡ ಸಾಧನೆನಾ ಅನ್ನೋದು ಒಂದು ನೋವಿಂದಾನೇ ನಾನು ಅವ್ರಿಗೆ ಹೇಳಿದ್ದೀನಿ, ಇದು ಸಾಧನೆನಾ?
ಆಯ್ತಾ? ಹೋಗು.
ಮೇಡಮ್, ಮತ್ತೆ APMC ಜಾಗದಲ್ಲಿ ಸಿಕ್ಕಿರುವಂತಹ ಒಂದು ಕಲ್ಲು ಗಣಿಗಾರಿಕೆ ವಿಚಾರವಾಗಿ ಸಾಕಷ್ಟು ಟೀಕೆಗಳು ಕೇಳಿ ಬರ್ತವೆ.
ಪುಷ್ಪರಾಜ್ ಆಯ್ತಪ್ಪ.
ಅದನ್ನ ಒಂದು ಹರಾಜಾಕೋ ಪ್ರಕ್ರಿಯೆಯನ್ನು ಮಾಡ್ಬೋದಾಗಿತ್ತು, ಟ್ರಾನ್ಸ್ಪರೆನ್ಸಿ ಇರುತ್ತೆ ಅನ್ನೋದು.
132 ಜಾರ್ಜ್
ಯಾಕಂದ್ರೆ ಹ್ಮ್
ಟ್ರಾನ್ಸ್ಪರೆನ್ಸಿನೇ ಇದೆ.
ಬರ್ರಿಮ್ಮ.
APMC ಜಾಗ ಅಂದ್ರೆ ರೆವಿನ್ಯೂ ಇಲಾಖೆಯಿಂದ, ಕಂದಾಯ ಇಲಾಖೆಯಿಂದ ಆ ಜಾಗನ APMC
141 Venkataramaiah
ಅವರು ಅದನ್ನ 71 ಲಕ್ಷ ದುಡ್ಡು ಕೊಟ್ಟು 25 ಎಕರೆ Market ಮಾಡೋದಕ್ಕೋಸ್ಕರ we have taken, ಸರ್ಕಾರದಿಂದ ಅಲಾಟ್ ಮಾಡಿಸ್ಕೊಂಡಿದೀವಿ.
George.
ಆ ಜಾಗದಲ್ಲಿ ಮಣ್ಣಿದ್ಯಾ, ಬಂಗಾರ ಇದೆಯಾ, ಇಲ್ಲಿಗಲ್ ಮೈನ್ ಹೆಂಗೆ ಒಂದು APMC ಜಾಗನ, ರೆವಿನ್ಯೂ ಜಾಗನ, ಡಿಫೆನ್ಸ್ ಜಾಗನ ಇಲ್ಲಿಗಲ್ ಮೈನಿಂಗ್ ಮಾಡೋಕ್ಕಾಗತ್ತಾ? ಲೆವೆಲಿಂಗ್ ಯಾಕೆ ಮಾಡ್ತಾ ಇದೀವಿ ಅಂದ್ರೆ DPR ಮಾಡಬೇಕು. 100 crores project ಇದೆ. ಕಾಣದ ವೈರಿಗಳು, ಕಾಣದೇ ಇರುವಂತ ದುಷ್ಟರು, ರೈತರ ಬಗ್ಗೆ ಕಳಕಳಿ ಇಲ್ಲದೆ ಇರೋರು, ಮೋಸನೇ ಮಾಡ್ಕೊಂಡು ಬಿದ್ದಿರೋರು, ಯಾವುದು ಉದ್ಧಾರ ಮಾಡುವಂಥ ಒಂದು ಕೆಲಸನೂ ಮಾಡಿಲ್ದೇ ಇರೋವಂಥವ್ರು ಇಂಥ ಕೆಲಸಗಳು ಮಾಡ್ತಾರೆ ಅಂತ ನಾನು ಹೆಮ್ಮೆಯಿಂದ ಹೇಳ್ತೀನಿ. ಯಾಕಂದ್ರೆ 1 ಎಕರೆ ಜಾಗ ಹುಡ್ಕಕ್ಕೆ ಯೋಗ್ಯತೆ ಇಲ್ಲದೆ ಇರೋರು 25 ಎಕರೆ ಜಾಗನ ಬಾರ್ಡ್ರಲ್ಲಿ ಹುಡುಕಿದೀವಿ ನಾವು. ನಮ್ಮ ಇಡೀ ಜಿಲ್ಲೆಯವ್ರಿಗೋಸ್ಕರ ಹುಡುಕಿದೀವಿ, ರೈತರಿಗೋಸ್ಕರ ಹುಡುಕಿದೀವಿ. ಇಲ್ಲಿಗಲ್ ಮೈನಿಂಗ್ ಮಾಡೋದಕ್ಕೆ ಹುಡುಕಿಲ್ಲ ರೀ. ಒಂದೇ ಒಂದು ನನ್ನ ಕ್ಷೇತ್ರದಲ್ಲಿ ಇವತ್ತವರೆಗೂ ಇಲ್ಲಿಗಲ್ ಮೈನಿಂಗ್ ಮಾಡಿಸಿಲ್ಲ, ರೆಕಮೆಂಡೇಶನ್ ಮಾಡಿಲ್ಲ. ನಾನು ಧೈರ್ಯವಾಗಿ ಹೇಳ್ತೀನಿ, ಎದೆ ತಟ್ಕೊಂಡು ಹೇಳಿ ಏನೇನು ಆಟ ಆಡ್ತಾರೆ. ನಾನು ಪ್ರಾಜೆಕ್ಟ್ ಮಾಡಿಸೋಳೆ 100 ಕೋಟಿದು, ಎಷ್ಟು ಬರಲಿ ಷಡ್ಯಂತ್ರ, ನಾನು I am ready to face it. Illegal mining ಮಾಡೋದಕ್ಕೆ APMCಗೋಸ್ಕರ ಜಾಗ ರಿಲೀಸ್ ಮಾಡಿಲ್ಲ ರೀ. ಅದು 23 ಎಕರೆ ಜಾಗನೂ ಕೂಡ ಕಲ್ಲಿದೆಯೋ, ಬಂಡೆ ಇದೆಯೋ, ಗ್ರಾನೈಟ್ ಇದೆಯೋ, ಬಂಗಾರನೇ ಇದೆಯೋ, ನಮ್ಮ KGF ಬಂಗಾರ ಇರೋವಂಥ ಜಾಗ, ಬಂಗಾರ ಇದ್ರೂ ಕೂಡ ಅದು APMC asset, ಅದು ಪ್ರೊಸೀಜರ್ಸೇ ಫಾಲೋ ಮಾಡ್ತೀವಿ.
ಅಲ್ಲ ಮೇಡಮ್,
ಒಂದೇ ಒಂದು ಪ್ರೊಸೀಜರ್ ವಯಲೇಟ್ ಮಾಡಿ ನಾವು ಮಾಡೋದು ನಮಗೆ ದೂರದೃಷ್ಟಿ ಇದೆ, ರೈತರ ಬಗ್ಗೆ ಕಾಳಜಿ ಇದೆ. ಏನೇನು ಆಟ ಆಡ್ಕೊಳಕ್ಕಾಗುತ್ತೋ ಆಡ್ಲಿ. ಮಾಧ್ಯಮ ನನಗಿಂತ ತಿಳುವಳಿಕೆ ಮಾಧ್ಯಮಕ್ಕಿದೆ ಅಂತ ನಾನು ಅನ್ಕೊಂಡಿದ್ದೀನಿ. ನಾವೇನೇ ಮಾಡಿದ್ರು ಕೂಡ, ನಾನು ಹಿಂದೆ ರಾಜಕಾರಣ ಏನೇ ಇದ್ರೂ ಕೂಡ ನಿಮಗೆ ಅದು ಅರ್ಥ ಆಗತ್ತೆ ಅಂತ ನಾನು ಅನ್ಕೊಂಡಿದ್ದೀನಿ. ಇದು ನಮ್ಮ ರೈತರಿಗೆ, ಭವಿಷ್ಯದ ರೈತರಿಗೆ, ಇವತ್ತಿನ ರೈತರಿಗೆ ಅದು ಆಸ್ತಿ. ಅದು ನಾಳೆ 100 ಕೋಟಿಯಲ್ಲಾಗುತ್ತೋ 150 ಕೋಟಿಯಲ್ಲಿ ಆ ಪ್ರಾಜೆಕ್ಟ್ ಆಗುತ್ತೋ ಅದೆಲ್ಲ ಆಮೇಲೆ. ಆದರೆ ನಾನು ಆ ಕಾರ್ಯ ಸಿದ್ಧಿ ಮಾಡಿಕೊಂಡೇ ಬರ್ತೀನಿ. ಆಟ ಏನು ಬೇಕಾದರೂ ಆಡಲಿ ಅಷ್ಟೇ.
ಈಗ ಸದ್ಯಕ್ಕೆ
ಯಾರ್ರೀ ಮಾಡ್ತಾರೆ? ಇದೇನ್ರಿ 25 ಎಕರೆಯಲ್ಲಿ ಮೈನಿಂಗ್ ಇದೆಯೇನ್ರಿ? 23.5 ಎಕರೆ ಪ್ಲೈನ್ ಲ್ಯಾಂಡ್ ಕಾಡ್ ಥರ ಇರೋದನ್ನ ಲೆವೆಲ್ ಮಾಡದೆ ಹೋದ್ರೆ ಯಾರು ಬರ್ತಾರೆ? ಸ್ಟೇಟಿಂದ ಯಾರು ಬರ್ತಾರೆ ಅದನ್ನ DPR ಮಾಡೋದಕ್ಕೆ? ಕಾಂಪೌಂಡ್ ಮಾಡೋದಕ್ಕೆ 2 ಕೋಟಿ ರಿಲೀಸ್ ಮಾಡಿದ್ದಾರೆ, ಇನ್ಫ್ರಾಸ್ಟ್ರಕ್ಚರ್ಗೆ 2.5 ಕೋಟಿ ರಿಲೀಸ್ ಮಾಡಿದ್ದಾರೆ, 2 ಬೋಲ್ ರಿಲೀಸ್ ಮಾಡಿದ್ದಾರೆ. ಇಷ್ಟೆಲ್ಲ ಮಾಡಿದಾಗ ಅದು ಒಂದು ನಾವು ಲೆವೆಲಿಂಗ್ ಮಾಡಿ ಇಟ್ಟರೆ ತಾನೇ ರೋಡ್ ಸೈಡಲ್ಲಿ ಇವೆಲ್ಲ ಇನ್ಫ್ರಾಸ್ಟ್ರಕ್ಚರ್ಸ್ ಬರೋಕ್ಕಾಗತ್ತೆ. ಇಲ್ಲಿ ಏನೇನು ಅಪಪ್ರಚಾರ ಆಗುತ್ತೋ ನನ್ನ ತಲೆ ಗಟ್ಟಿಯಾಗಿದೆ
ಮೇಡಮ್ ಫೈನಲ್ ಈಗ ಅಲ್ಲಿರೋ ಕಲ್ಲು ಏನು ಮಾಡ್ತಾರೆ? ಅದನ್ನ ಏನು ಆಧುನಿಕವಾಗಿ ಏನಾದರೂ ಬಳಸ್ಕೊಳ್ಳುವಂಥದ್ದು ಏನಾದರೂ?
ನೋಡಿ. ನಾವು ಕಲ್ಲು APMC ಜಾಗದಲ್ಲಿ APMC ಮಣ್ಣಾಗ್ಲಿ, APMC ಕಲ್ಲಾಗ್ಲಿ, APMCನ ಸ್ಟ್ರಕ್ಚರ್ಸ್ ಬರೋದಕ್ಕೆ ಬಳಸ್ಕೊಳ್ಳೋದಕ್ಕೆ ಪರ್ಮಿಷನ್ಸ್ ಇದೆ.
ಮೊಬೈಲ್ಸ್ ಬಂದಿರ್ತಾರೆ ತಗೊಳ್ಳಿ
ಸ್ಟ್ರಕ್ಚರ್ APMC ಒಳಗಡೆ ಬಿಲ್ಡಿಂಗ್ ಬರೋದಕ್ಕೆ, ಕಾಂಪೌಂಡ್ ಬರೋದಕ್ಕೆ, ಇನ್ಫ್ರಾಸ್ಟ್ರಕ್ಚರ್ ಬರೋದಕ್ಕೆ ಬಳಸ್ಕೊಳ್ಳೋದಕ್ಕೆ ಪ್ರಾವಿಷನ್ ಇದೆ. ಯಾಕಂದ್ರೆ APMC ಜಾಗದ ಪ್ರಿಮಿಸಸ್ ಅಲ್ಲಿ ಇದೆ. APMC ಜಾಗದಿಂದ ಆಚೆ ಕಡೆ ಈ ಮಣ್ಣು ಬೇಡ, ಕಲ್ಲು ಬೇಡ ಅಂದ್ರೆ ಮೈನ್ಸ್ ಅಂಡ್ ಜಿಯಾಲಜಿಸ್ಟ್ ಅವರು ಅಲ್ಲಿ ನಾವು ಏನೇ ಮಾಡ್ಬೇಕಂದ್ರು, ಕ್ಲೀನ್ ಮಾಡ್ಬೇಕಂದ್ರು, ಮಣ್ಣನ್ನ ಆಚೆ ಹಾಕ್ಬೇಕಂದ್ರು, ಅಥವಾ ಆಚೆಯಿಂದ ಮಣ್ಣು ತಗೊಂಬಂದು ಇಲ್ಲಿ ಹಾಕ್ಬೇಕಂದ್ರು ಪರ್ಮಿಷನ್ಸ್ ಬೇಕು. ಆ ಪರ್ಮಿಷನ್ಸ್ ತಗೊಂಡೇ ನಾವು ಮಾಡ್ತೀವಿ. ರಾಯಲ್ಟಿ ಕಟ್ಟೇ ಮಾಡ್ತೀವಿ. ಕಲ್ ಬೇಕು ಬೇಡ, ಅದನ್ನ ಉಳಿಸ್ಕೋಬೇಕು ನಮ್ಮ ಬಿಲ್ಡಿಂಗ್ಗೆ ಅಂದ್ರೆ ಪರ್ಮಿಷನ್ಸ್ ತಗೊಂಡೇ ಮಾಡ್ತೀವಿ. ಯಾವುದು ಇಲ್ಲಿಗಲ್ ಆಗಿ ಮಾಡಲ್ಲ. ಆಸ್ತಿ ಅದು, APMCಯ ಆಸ್ತಿ ಅದು. ಇಲ್ಲಿಗಲ್ ಮೈನಿಂಗ್ ಮಾಡುವಂಥದ್ದಲ್ಲ. ಪ್ರಚಾರ 100 ಮಾಡ್ತಾರೆ, ನೀವೇನಿದೆ ಸತ್ಯ ತಿಳ್ಕೊಳ್ಳಿ.
ಮೇಡಮ್. ಮತ್ತೆ ಇನ್ನೊಂದು ಈ BG madam, BGM.
enquiries ಕೂಡ ಆಗ್ಲಿ, ನಾನು ಫೇಸ್ ಮಾಡ್ತೀನಿ.